ಇವತ್ತು ನನಗೆ ತುಂಬ ಬೇಸರವಾದಂಥ ಸಂಗತಿ, ಒಂದು ಧಾರ್ಮಿಕ ಸಂಸ್ಥೆ, ಸಾಮಾಜಿಕ ಬುದ್ಧಿ ಹೇಳುವಂಥ ಒಂದು ಸಂಸ್ಥೆ, ಅದು ಉಡುಪಿ ಕೃಷ್ಣ ಮಠದಲ್ಲಿ ಕೃಷ್ಣ ಮಠದಲ್ಲಿ ಕನ್ನಡವೇ ಕಾಣೆ. ಎಷ್ಟು ಬೇಸರ ಅಂತ ಹೇಳಿದ್ರೆ ಅಷ್ಟು ಮೈ ಉರಿತಾ ಇದೆ. ಯಾಕಂದ್ರೆ ಒಂದು ನಾಮಫಲಕದಲ್ಲಿ ಇಷ್ಟು ಇಷ್ಟು ದಿವಸ ಶ್ರೀ ಕೃಷ್ಣ ಮಠ ಅಂತ ಕನ್ನಡದಲ್ಲಿ ಇತ್ತು, ಈಗ ಅದನ್ನು ತೆಗೆದು ತುಳು ಭಾಷೆಯಲ್ಲಿ ಹಾಕಿದ್ದಾರೆ. ಅಲ್ಲಿಗೆ ಯಾವ ಭಾಷೆ, ಈಗ ತುಳು ಒಂದು ಸೋದರ ಭಾಷೆನೇ, ನಾವು ಒಪ್ಕೊಳ್ತೀನಿ. ಆದರೆ ನಾಮಫಲಕವನ್ನು ಕರ್ನಾಟಕದಲ್ಲಿ ಬರೆಯೋ ಸಂದರ್ಭದಲ್ಲಿ ಮೊದಲು ಕನ್ನಡಕ್ಕೆ ಆದ್ಯತೆ, ಆ ನಂತರ ಇತರ ಭಾಷೆಗಳಿಗೆ. ಈಗ ಏನು ಮಾಡಿದ್ದಾರೆ, ಕನ್ನಡವನ್ನೇ ತೆಗೆದಿದ್ದಾರೆ. ಇದು ಕಾನೂನಿನ ಒಂದು ಸ್ಪಷ್ಟವಾದ ಉಲ್ಲಂಘನೆಯಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತು ಇದನ್ನು ತೀವ್ರವಾಗಿ ಖಂಡಿಸ್ತದೆ. ಅಷ್ಟು ಮಾತ್ರ ಅಲ್ಲ, ಈ ಬಗ್ಗೆ ನಮ್ಮ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸ ಸಲ್ಲಿಸಿ ಆ ನಂತರ ನಾವು ಕಾರ್ಯಪ್ರವೃತ್ತರಾಗ್ತೇವೆ. ಯಾಕಂದರೆ ಜಾಗೃತ ಸಮಿತಿ ಅಂತ ಇದೆ, ಅದರ ಮೂಲಕ ಈ ಈ ಕೆಲಸ ಆಗ್ತಾ ಇದೆ. ನಮ್ಮ ಇಡೀ ಕರ್ನಾಟಕದಲ್ಲಿ ಯಾವುದೇ ನಾಮಫಲಕ ಇದ್ದರೆ ಮೊದಲು ಕನ್ನಡದಲ್ಲಿ, ಆ ನಂತರ ಇತರ ಭಾಷೆಯಲ್ಲಿ. ಒಂದು ಧಾರ್ಮಿಕ ಸಂಸ್ಥೆ ಏನು ಮಾಡ್ತಿದೆ ಅಂತ ಹೇಳಿದರೆ, ಕನ್ನಡ ಮತ್ತು ಸೋದರ ಭಾಷೆಯಾದಂಥ ತುಳುವಿನ ನಡುವೆ ಕಂದಕವನ್ನು ಏರ್ಪಡಿಸ್ತಾ ಇದೆ. ಇದು ಕುಚೋದ್ಯದ ಸಂಗತಿ. ಇದು ಯಾರೇ ಆಗಲಿ, ಎಷ್ಟೇ ದೊಡ್ಡವರಾಗಲಿ ಮಾಡಿದ್ದು ಕಾನೂನು ರೀತಿಯಲ್ಲಿ ಅಪರಾಧ. ಆದ್ದರಿಂದ ಇದು ಕ್ಷಮಿಸಲಾರದಂಥ ಅಪರಾಧ. ಸಾಹಿತ್ಯ ಪರಿಷತ್ತು ಉಗ್ರವಾಗಿ ಇದನ್ನು ಪ್ರತಿಭಟಿಸುತ್ತದೆ.
ದನಿಕುಲು ಪೂರ ರೆಡಿನಾ? ಓಕೆ.
ನಾಡಿನ ಪ್ರಸಿದ್ಧ ಯಾತ್ರಾ ಸ್ಥಳ ಉಡುಪಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಮುಖ್ಯದ್ವಾರದಲ್ಲಿದ್ದಂತಹ ಮಠದ ಶೀರ್ಷಿಕೆಯಲ್ಲಿ ಹಠಾತ್ತಾಗಿ ಕನ್ನಡದ ಫಲಕವನ್ನ ತೆಗೆದು ತುಳುವಿನ ಮತ್ತು ಸಂಸ್ಕೃತವನ್ನು ಸೇರಿಸಿದ ಶೀರ್ಷಿಕೆಯನ್ನು ಹಾಕಿದ್ದಾರೆ. ಇದು ತೀರಾ ಅನಪೇಕ್ಷಣೀಯವಾದಂತಹ ಒಂದು ಬೆಳವಣಿಗೆ. ಯಾರು ಮಠ ಪರ್ಯಾಯ ಮಠಾಧೀಶರಿಗೆ ಈ ರೀತಿ ಕಿವಿ ಊದಿದ್ದಾರೆ ಅಂತ ಗೊತ್ತಿಲ್ಲ. ಸಾಂವಿಧಾನಿಕ ಪರಿಮಿತಿಯ ಅರಿವಿರಬೇಕಾಗ್ತದೆ ಒಂದು ಹತ್ತು ಜನರ ಸಂಸ್ಥೆಗೆ. ಕನ್ನಡ ಕನ್ನಡದ ನೆಲದಲ್ಲಿ ಕನ್ನಡ ಭಾಷೆಯನ್ನು ಆದ್ಯತೆಯಾಗಿಟ್ಟುಕೊಂಡು ತುಳು, ಇಂಗ್ಲಿಷ್, ಸಂಸ್ಕೃತವು ಸೇರಿದಂತೆ ಬೇರೆ ಯಾವುದೇ ಭಾಷೆಯನ್ನ ನಾಮಫಲಕಗಳಲ್ಲಿ ಬಳಸಿಕೊಳ್ಳಿಕ್ಕೆ ಅವಕಾಶ ಇದೆ. ಆದರೆ ಕನ್ನಡವನ್ನು ತೆಗೆದು ಬೇರೆ ಭಾಷೆಯ ಫಲಕಗಳನ್ನ ಅಳವಡಿಸುವುದು ಅಪರಾಧ ಅಂತ ಆಗ್ತದೆ, ಅದು ಸಮಂಜಸ ಅಂತ ಅನ್ನಿಸೋದಿಲ್ಲ. ಈ ಸಾಂವಿಧಾನಿಕ ಪರಿಮಿತಿಯ ಅರಿವು ಇಲ್ಲದೆ ಹೋದರೆ ಇಂಥ ಎಡವಟ್ಟುಗಳಾಗ್ತದೆ. ಇಂಥ ಅನಪೇಕ್ಷಣೀಯ ವಿವಾದಗಳಿಗೆ ಆಸ್ಪದ ಕೊಡುವಾಗ ಈ ರೀತಿಯ ಅಭಿಪ್ರಾಯಗಳನ್ನ, ಕುಮ್ಮಕ್ಕುಗಳನ್ನ ಕೊಡುವವರ ಬಗ್ಗೆ ಮಠಮಾನ್ಯರು ತುಂಬಾ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಇವತ್ತು ಒಂದು ಸಮಾಜಕ್ಕೆ ಮಾರ್ಗದರ್ಶನ ಮಾಡುವಂತಹ ಸ್ಥಾನದಲ್ಲಿ ಇರುವವರೇ ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾದಂತಹ ಇಂದು ಹೇಳಿಕೆಗಳನ್ನ, ಇಂತಹ ಬೆಳವಣಿಗೆಗಳನ್ನ ಅಥವಾ ಪ್ರತ್ಯೇಕತೆಯ ಧ್ವನಿಗೆ ಆಸ್ಪದವನ್ನು ಕೊಡುವಂತಹ ಕೆಲಸ ಮಾಡಿದ್ರೆ ಇದರಿಂದ ಸಮಾಜದಲ್ಲಿ ಅನಗತ್ಯವಾದಂತಹ ಬೆಳವಣಿಗೆಗಳು ಉದ್ಭವಿಸ್ತದೆ. ಈ ಬಗ್ಗೆ ಎಲ್ಲರೂ ಎಚ್ಚರವನ್ನು ವಹಿಸಬೇಕು. ಪರ್ಯಾಯ ಮಠಾಧೀಶರಿಗೆ ಒಬ್ಬ ಕೃಷ್ಣ ಭಕ್ತನಾಗಿ ನನಗೆ ತುಳುವಿನ ಬಗ್ಗೆ ಆಸಕ್ತಿ ಇದೆ. ನಾನು ತುಳುವಿನ ತರಬೇತಿಯನ್ನು ಪಡ್ಕೊಂಡಿದ್ದೇನೆ. ತುಳು ಅಕ್ಷರವನ್ನು ನಾನು ಬರೀತೇನೆ. ತುಳು ಅಕ್ಷರಗಳ ತರಬೇತಿಯನ್ನು ನಾನು ಪಡ್ಕೊಂಡವನಾಗಿ ನಾನು ಮಾತಾಡ್ತೇನೆ. ತುಳುವಿನ ಅಭಿಮಾನವು ನಮಗಿದೆ, ಆದರೆ ಅದರ ಪರಿಮಿತಿಯನ್ನು ನಮಗೆ ಅರಿವಿರಬೇಕು. ತುಳು ಇವತ್ತು ರೂಢಿಯ ಭಾಷೆಯಾಗಿ ಇಲ್ಲ. ಕನ್ನಡದ ನೆಲದಲ್ಲಿ ಕನ್ನಡವೇ ಆಡು ಭಾಷೆಯಾಗಿ, ರೂಢಿ ಭಾಷೆಯಾಗಿ ನಾವು ಇಟ್ಟುಕೊಂಡಿರುವಂತವರು. ಸಾಧ್ಯ ಇದ್ದರೆ ಮಠಾಧೀಶರು ಇಂತಹ ಕೆಲಸಗಳನ್ನು ಮಾಡಬೇಕು. ಒಂದು ಲಕ್ಷಾಂತರ ಜನರಿಗೆ ತುಳುವಿನ ಅಕ್ಷರ ಲಿಪಿಯನ್ನ ಓದುವಂತಹ, ಬರೆಯುವಂತಹ ತರಬೇತಿಯನ್ನು ಕೊಡಿ. ತುಳು ಜನರ ನಡುವಿನ ಭಾಷೆಯನ್ನಾಗಿಸಿದ ನಂತರ ಈ ಬೆಳವಣಿಗೆಗಳಿಗೆ ನಾವು ಒಂದು ಅವಕಾಶವನ್ನು ಕೊಡಬಹುದೇನೋ. ಆದರೆ ಪ್ರಧಾನ ಭಾಷೆಯಾಗಿ ಕನ್ನಡದ ನೆಲದಲ್ಲಿ ಕನ್ನಡವನ್ನೇ ಆದ್ಯತೆಯಾಗಿ ಇಟ್ಟುಕೊಳ್ಳಬೇಕಾಗಿರುವಂತಹದ್ದು ಸಾಂವಿಧಾನಿಕ ಅಪೇಕ್ಷೆ, ಅದು ಹಕ್ಕು ಕೂಡ ಆಗಿರ್ತದೆ. ಆದ್ರಿಂದ ಕೂಡಲೇ ಈ ಬಗ್ಗೆ ಮಠಾಧೀಶರು ಕ್ರಮವನ್ನು ತೆಗೆದುಕೊಂಡು ಕನ್ನಡವನ್ನು ಒಳಗೊಂಡ ತುಳು ಮತ್ತು ಸಂಸ್ಕೃತ, ಇಂಗ್ಲಿಷ್ ಇನ್ಯಾವುದೇ ನಾಮಫಲಕಗಳನ್ನು ಹಾಕುವುದರಲ್ಲಿ ಇದು ಅಭ್ಯಂತರವಿಲ್ಲ. ಇಲ್ಲದಿದ್ರೆ ಇದು ಒಂದು ಅನಗತ್ಯವಾದಂತಹ ಬೆಳವಣಿಗೆಗಳಿಗೆ ಆಸ್ಪದವನ್ನು ಕೊಡ್ತದೆ ಅಂತ ಹೇಳುವಂತದ್ದನ್ನ ನಾನು ತುಂಬಾ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.